ನಮ್ಮನೆ ಪಕ್ಕ ಒಬ್ಬ ಮುದುಕಿ ಎಲ್ಲ ದೇವಸ್ಥಾನಕ್ಕೆ ಹೋಗೋಳು, ಒಬ್ಬನೇ ಮಗ. ನನ್ನ ಮಗಂಗೆ ಒಳ್ಳೆ ಹೆಂಡತಿ ಬರ್ಲಿಕ್ಕನಪ್ಪ, ನನ್ನ ಮನೆಗೆ ಒಳ್ಳೆ ಸೊಸೆ ಬರ್ಲಿಕ್ಕನಪ್ಪ, ವಾರ ವಾರಕ್ಕೂ ಶನಿ ಮಹಾತ್ಮ ಗುಡಿಗೆ ಹೋಗೋಳು. ಯಾವುದೇ ವಾರ ಕೊಟ್ಟು ನಂಗೆ ಗೊತ್ತಿಲ್ಲ. ಈಗ 3 ತಿಂಗಳ ಮದುವೆ ಆಯಿತು ಅವ್ರ ಮಗಂಗೆ. ಸೂಪರ್ ಸೊಸೆ ಬಂದವಳು. ಈಗ ಕಂಪ್ಯೂಟರ್ ಬರ್ತದೆ, ಅನ್ನ ಮಾಡೋಕೆ ಬರೋಲ್ತು, ಮೇಕಪ್ ಮಾಡ್ಕತ್ತದೆ, ಸೊಪ್ಪು ಸೊಸು ಬರೋಲ್ತು, ರೀಲ್ಸ್ ಮಾಡೋಕೆ ಬರ್ತದೆ, ರಂಗೋಲಿ ಹಾಕೋಕೆ ಬರೋಲ್ತು. ಹಾಳಾಪ ಏನು ಹುಚ್ಚು ಬಂದು ಕೂರ್ತದೆ. ಅವಮ್ಮ ಏನವ 20 ವರ್ಷ ನಿಂಗೆ ಅನ್ನ ಮಾಡೋಕ್ಕೂ ಬರೋಲ್ತಲ್ಲ ಅಂತ ಅವಳಂದ್ರೆ, ನಿಂಗೇನು ಕಂಪ್ಯೂಟರ್ ಬರ್ತದ ಅಂತಾಳೆ. ಅವಮ್ಮ ಕಂಪ್ಯೂಟರ್ ಕಲಿಕಂದವ 60 ವರ್ಷದೊಳಗೆ ಹೋಗಿ ರೀಲ್ಸು ರೀಲ್ಸು ರೀಲ್ಸು. ಅಡುಗೆ ಮನೆ ಒಳಗೆ ರೀಲ್ಸ್ ಮಾಡೋರು ಯಾರು? ಅಡುಗೆ ಮನೆ ಒಳಗೆ ಸ್ಟವ್ ಮೇಲೆ ಸಾಂಬಾರು ಮಡಗ್ಬಿಟ್ಟು ಕೈಲಿ ಉಪ್ಪಿನ ಡಬ್ಬ ಹಿಡ್ಕೊಂಡು ಒಂದು ಐದಿನ ಕೈಲಿ ಮೊಬೈಲ್ ಕೊಟ್ಟು ನಿಲ್ಲಿಸ್ಬಿಟ್ಟು ರೀಲ್ಸ್. ಅದು ಯಾವ ಸಾಂಗು? ಸಾಲುತ್ತಿಲ್ಲವೇ ಮತ್ತೆ ಸಾಲುತ್ತಿಲ್ಲವೇ ಅನ್ನೋದು ಸಾರಳ ಕುಪ್ಪ ಹಾಕೋದು. ಅವ ಇದ ಮೊಬೈಲ್ ಹಿಂಗೆ ಅಂದ್ಬಿಡ್ತು, ಸರಿಯಾಗಿ ಹಿಡ್ಕಪ್ಪ ಅನ್ನೋದು, ಮತ್ತೆ ಅದೇ ಸಾಲುತ್ತಿಲ್ಲವೇ ಮತ್ತೆ ಸಾಲುತ್ತಿಲ್ಲವೇ. 6 ಸತ ಹಾಕೊಳ್ಳುಪ್ಪ ಸಾಂಬಾರು. ರೀಲ್ಸ್ ಏನೋ ಸೂಪರ್ ಆಗಾಯ್ತು, ಸಾರು ಹಾಕ್ಬಿಟ್ಟು ಹೋಯ್ತಲ್ಲ, ಏನು ಮಾಡೋದು? ಅವಮ್ಮ ಉಂಡ್ಬಿಟ್ಟು ನಿನ್ನ ಮನ್ಕಣ್ಣಾಗ ಹಿಂಗೆ ಉಪ್ಪು ಸುರಿದಿದೆಯಲ್ಲ, ಉಂಡು ಬದುಕನ ನಾನು ಮೊದಲೇ BP ಅಂತ ಅವಳಂದ್ರೆ ಏನೋ ತಪ್ಪಾಯ್ತು ಅನ್ಬೇಕಲ್ವ ಇವಳು. ಉಣ್ಣು ಉಣ್ಣು 60 ಆಗದೆ ಹೋಗುವೆ ಅನ್ನೋದು ಅವಮ್ಮನ. ಏನು ಬೆಲೆನೇ ಬೇಡವ ವಯಸ್ಸಾದವ್ರಿಗೆ? ಅವಮ್ಮ ಗುಳು ಅಂತ ಹತ್ಕೊಂಡು ಹೋಯ್ತಿತ್ತು. ಎಲ್ಗಮ್ಮ ಅಂದೆ, ಸಾಯಿಕೆ ಅಂದ್ಲು. ಅಮ್ಮ ಈಗ 3 ತಿಂಗಳ ಮಗ ಮದುವೆ ಮಾಡಿ ಸತ್ತೋಯ್ತೀನಿ ಅಂತಲ್ಲ, ಯಾಕೆ ಅಂದೆ. ಅವಳೇ ಅಂದ್ಲು, ತಂತೋಸನ ಹೆಂಗೆ ಅಂದ್ಲಕ್ಕನಪ್ಪ ಸಾಯ್ಬೇಕಂತ. ನಾನಿಲ್ವಾ ಕೇಳ್ತೀನಿ ನಡಿ ಅಂದೆ. ಹೋಗಮ್ಮ ಬದಿ ಬೇಡವಾ ನಿನಗೆ, ಅವಜ್ಜಿನ ತಾಯಿಯಿಂದ ಎಷ್ಟು ನಿಂಗೆ ವಯಸ್ಸು? ನಿಮ್ಮ ತಾಯಿ ವಯಸ್ಸಲ್ಲ, ಅಜ್ಜಿ ವಯಸ್ಸು ಅಮ್ಮನಿಗೆ. ಏನ್ ನಾಲಿಗೆ ಉದ್ದಾಗದೇನು ಮಾತಾಡ್ತೀಯ? ಯಾರು ಹೇಳು ಕೇಳಿಲ್ಲ ಅನ್ಕೊಂಡಿದ್ಯಾ? ಇನ್ನೊಂದು ಇನ್ನೇನಾರ ಅವಜ್ಜಿಗನ್ನು ಬಂದು ಕಪಾಲ್ ಕೊಡ್ದು ಅಲ್ಲೂ ಉದುರಿಸ್ಬಿಡ್ತೀನಿ ಅಂದ. ಅವಳು ಒಂದೇ ಮಾತು ಅಂದದ್ದು, ನಿನ್ನ ಹೆಸರು ನಮ್ಮ ಅತ್ತೆ ಹೆಸರು ಎರಡನ್ನೂ ಬರ್ದು ಮಾಡ್ಬಿಟ್ಟು ಪ್ಯಾರನ್ನೇ ಹತ್ಕೊಬಿಡ್ತೀನಿ ಅಂದ್ಲು. ಅಲ್ಲಿ ಹೊಡೆದು ನಮ್ಮ ಮನಗಂಡು ನಿಂತ್ಕೊಳ್ಳಿಲ್ಲ ನಾನು. ಬರೀ ಬ್ಲ್ಯಾಕ್ ಮೇಲ್ ಬ್ಲ್ಯಾಕ್ ಮೇಲ್ ಬ್ಲ್ಯಾಕ್ ಮೇಲ್. ಬದುಕ್ತೀನಿ ಎನ್ನುವ ಮಾರಮ್ಮಿದ್ದಾಳೆ, ಭಗವಂತಿದ್ದಾನೆ, ಕಷ್ಟ ಇವತ್ತದೆ, ನಾಳೆ ಇರುವುದಿಲ್ಲ. ತಾಳ್ಮೆಯಿಂದಿರುವ ಒಳ್ಳೇದಾಗೆ ಆಗ್ತದೆ. ನಾವು ನಿರಾಶರಾದ ದಿವಸ, ನಾವು ಆಸಕ್ತಿ ಕಳ್ಕೊಂಡ್ ದಿವಸ, ನಮ್ಮ ಮನೋಸ್ಥೈರ್ಯ ಹಾಳಾದ ದಿವಸ ಸತ್ತೋದು ಅಂತ ಅರ್ಥ. ದೇಹ ಹೋದ ದಿವಸ ಅಲ್ಲ ಅದು. ಅದಕ್ಕೆ ನಂಬಿಕೆ ಉಳಿಸ್ಕೊಂಡು ಜಗತ್ತಲ್ಲಿ ಜೀವನ ಮಾಡೋಣ. ಈಗ ಮೊನ್ನೆ ಮೊನ್ನೆ ಮೈಸೂರಲ್ಲಿ ಒಬ್ಬಣ್ಣ ಲೈವ್ ವಿಡಿಯೋ ಮಾಡ್ಬಿಟ್ಟು ಸತ್ತೋಗಂಕನವ. ಅವ್ವ ನೀವು ಕೇಳಿಸ್ಕೊಳ್ಳಿ, ಲೈವ್ ವಿಡಿಯೋ ಮಾಡ್ಬಿಟ್ಟು ನೆಣಕಂದವನೇ. ಯಾಕೆ ಅಂದರೆ ಅಕ್ಕ ತಂಗಿರಿಬ್ಬರು ಬಂದು ಆಸ್ತಿ ಕೊಡುವ ನಿಂತಿದಾರ ಅಂತ ಮನೆ ಬಾಗ್ಲಲ್ಲಿ. ಒಂದ್ಸತ್ ಕೊಟ್ಟಾಗದೆ ನಿಮ್ಮ ಮನೆಗಳಾಗ್ರು ಅದೇ ಕಡೆಗೆ ಬಂದಿದ್ರ ಅಂತ ನೆಣಕಬಿಟ್ರು. ನೀವು ನೋಡಿ ಇಸ್ಕರವ, ಇದ್ರೆ ಇಸ್ಕೊಳ್ಳಿ, ಇಲ್ಲದ್ರೆ ಹಿಂಸೆ ಕೊಟ್ಟು ವೈಕ್ಲ ಸಾಯಿಸ್ಬೇಡಿ. ಮೊದಲೇ ಹೆಣ್ಣಿಲ್ದೆ ಸಾಯ್ತಾವ ರೈತರು ಮಕ್ಕಳು.
ಮಸ್ತಾಗಿದ್ರೆ ಈಸ್ಕರ್ಗೆ ಏನು ಅದೇನು ತಪ್ಪಲ್ಲ. ಮದುವೆ ಮಾಡಿದಾಗೆ 1 ಎಕರೆ ಕುರ್ಸಿ ಗುಂಡ ಹತ್ರ ಕೂತದೆ, ಅವ ಇದು 10 ಕುಂಟೆ ಮಡಿಕ ಸಾಯ್ತಾ ಇದೆ, ಹೆಣ್ಣು ಬೇರೆ ಸಿಗ್ತಿಲ್ಲ. 10 ಕುಂಟೆಲಿ 2 ಕುಂಟೆ ಕೊಡು ನೀವು ಬಂದರೆ ನೆಳಕದ ಏನು ಮಾಡೋ ವೈಕ್ಳು ಆಲೋಚನೆ ಮಾಡ್ಬೇಕಷ್ಟೆ. ಎಲ್ಲರೂ ಬದುಕುವ, ಒಬ್ರು ಒಡೆದು ಒಬ್ರು ನೋಯಿಸಿ ಒಬ್ರಿಗೆ ಅನ್ಯಾಯ ಮಾಡಿ ನಾ ಬದುಕ್ತೀನಿ ಅಂದ್ರೆ ನನ್ನ ಬದುಕೆ ಬೇಡ ಕಣ್ರಿ. ಅದು ಅನ್ಯಾಯದ ಬದುಕದು. ಒಳ್ಳೇದಾಗ್ಲಿ, ಶುಭವಾಗ್ಲಿ. ಧನಗೂರು ಮಾರಮ್ಮ ತಾಯಿ ಸನ್ನಿಧಾನ ಇವತ್ತು ವೈಭವದಿಂದ ನಿಮ್ಮೆಲ್ಲರ ಉಪಸ್ಥಿತಿ ಚೆನ್ನಾಗಿದೆ, ದೇವಸ್ಥಾನ ಚೆನ್ನಾಗಿದೆ.